ಎಸ್, ನಾಳೆ ಪ್ರಧಾನಿ ಮೋದಿ ಅವರು Bengaluru ಇಗೆ ಆಗಮಿಸಿದ್ದಾರೆ. ಹೀಗಾಗಿ ಭದ್ರತೆ ದೃಷ್ಟಿಯಿಂದ ಇಲ್ಲಿ ದೇವಸ್ಥಾನದ ಒಂದು ಕಾರ್ಯಕ್ರಮ ನಡೀತಿದೆ. ಮುತ್ತು ಮಾರಿಯಮ್ಮನ ದೇವಸ್ಥಾನ ಕರಗ ಉತ್ಸವ ನಡೀತಿದೆ. ಬಟ್ ಇದೀಗ ಈ ಟ್ರಾಫಿಕ್ ಪೊಲೀಸರು ತೆರವು ಮಾಡಿ ಅಂತ ಒಂದು ಕಡೆ ಒತ್ತಾಯ ಜೊತೆಗೆ ಮನವಿ ಸಹ ಮಾಡಿಕೊಡ್ತಿದ್ದಾರೆ. ಯಾಕಂದರೆ ನಿನ್ನೆಯಿಂದ ಈ ಒಂದು ಉತ್ಸವ ನಡೀತಿದೆ, ಮುತ್ತು ಮಾರಿಯಮ್ಮನ ದೇವಸ್ಥಾನದ ಕಾರ್ಯಕ್ರಮ ನಡೀತಿದೆ. ಸಾಕಷ್ಟು ಭಕ್ತಾದಿಗಳು ದೇವಿಯ ಕೂರಿಸಿ ಒಂದು ಕಡೆ ಆ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಿದ್ದಾರೆ. ಆದ್ರೆ ಈಗ ನಾಳೆ ಮೋದಿ ಬರುವ ಕಾರಣಕ್ಕೆ ಈ ಒಂದು ದೇವಸ್ಥಾನದಲ್ಲಿರುವ ಕಾರ್ಯಕ್ರಮವನ್ನು ಒಂದು ಟೆಂಟ್ ಹಾಕಿ ಮಾಡಿದ್ರೆ ಅವೆಲ್ಲ ಟೆಂಟನ್ನು ತೆರವು ಮಾಡಬೇಕಂತ ಒಂದು ಕಡೆ ಪೊಲೀಸರು ಒಂದು ಕಡೆ ಆ ಭಕ್ತಾದಿಗಳಿಗೆ ಮನವಿ ಸಹ ಮಾಡ್ತಿದ್ದಾರೆ. ಬಟ್ ಇದೀಗ ನಾಳೆ ಒಂದು ದಿನ ಕಾರ್ಯಕ್ರಮ ಇದೆ. ನಮಗೆ ನಾಳೆ ನಾಳೆಯೂ ಸಹ ವಿಶೇಷ ಕಾರ್ಯಕ್ರಮ, ಪೂಜೆ ಪುನಸ್ಕಾರ ಇರುತ್ತೆ. ಸಾಕಷ್ಟು ಸಾಕಷ್ಟು ಭಕ್ತಾದಿಗಳು ಬರ್ತವೆ. ಹೀಗಾಗಿ ತೆರವು ಮಾಡೋಕ್ಕಾಗಲ್ಲ ಅಂತ ನಮ್ಮ ಕಡೆ ಭಕ್ತಾದಿಗಳು ಪೊಲೀಸ್ಗೆ ಮನವಿ ಸಹ ಮಾಡಿಕೊಳ್ತಿದ್ದಾರೆ. ಬಟ್ ಇದೀಗ ಪೊಲೀಸರು ಬಂದು ತೆರವು ಮಾಡಲೇಬೇಕು, ಯಾಕಂದರೆ ಭದ್ರತೆ ದೃಷ್ಟಿಯಿಂದ ತುಂಬ ತೊಂದರೆ ಆಗುತ್ತೆ. ಹೀಗಾಗಿ ತೆರವು ಮಾಡಬೇಕಂತ ನಮ್ಮ ಕಡೆ ವಾಗ್ವಾದ, ಒಂದು ಕಡೆ ಮಾತುಕತೆ ನಡೆದಿದೆ. ಬಟ್ ಇದೀಗ ಸಾಕಷ್ಟು ಟ್ರಾಫಿಕ್ ಪೊಲೀಸರು ಬಂದಿದ್ದಾರೆ. ಭಕ್ತಾದಿಗಳು ತೆರವು ಮಾಡ್ತಾರಾ ಇಲ್ವೋದು ಕಾದು ನೋಡಬೇಕಾಗುತ್ತೆ. ಬಟ್ ಪೊಲೀಸರು ಮಾತ್ರ ತೆರವು ಮಾಡಲೇಬೇಕಂತ ಒಂದು ಕಡೆ ಎಚ್ಚರಿಕೆ ಸಹ ನೀಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಟಿ ಜೊತೆ ವೀರೇಶ್, republic kannada, Bengaluru. ಎಸ್, ನಾಳೆ ಪ್ರಧಾನಿ ಮೋದಿ ಅವರು Bengaluru ಇಗೆ ಆಗಮಿಸಿದ್ದಾರೆ. ಹೀಗಾಗಿ ಭದ್ರತೆ ದೃಷ್ಟಿಯಿಂದ ಇಲ್ಲಿ ದೇವಸ್ಥಾನದ ಒಂದು ಕಾರ್ಯಕ್ರಮ ನಡೀತಿದೆ. ಮುತ್ತು ಮಾರಿಯಮ್ಮನ ದೇವಸ್ಥಾನ ಕರಗ ಉತ್ಸವ ನಡೀತಿದೆ. ಬಟ್ ಇದೀಗ ಈ ಟ್ರಾಫಿಕ್ ಪೊಲೀಸರು ತೆರವು ಮಾಡಿ ಅಂತ ನಮ್ಮ ಕಡೆ ಒತ್ತಾಯ ಜೊತೆಗೆ ಮನವಿ ಸಹ ಮಾಡಿಕೊಡ್ತಿದ್ದಾರೆ. ಯಾಕಂದರೆ ನಿನ್ನೆಯಿಂದ ಈ ಒಂದು ಉತ್ಸವ ನಡೀತಿದೆ, ಮುತ್ತು ಮಾರಿಯಮ್ಮನ ದೇವಸ್ಥಾನದ ಕಾರ್ಯಕ್ರಮ ನಡೀತಿದೆ. ಸಾಕಷ್ಟು ಭಕ್ತಾದಿಗಳು ದೇವಿಯ ಕೂರಿಸಿ ಒಂದು ಕಡೆ ಆ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಿದ್ದಾರೆ. ಆದ್ರೆ ಈಗ ನಾಳೆ ಮೋದಿ ಬರುವ ಕಾರಣಕ್ಕೆ ಈ ಒಂದು ದೇವಸ್ಥಾನದಲ್ಲಿರುವ ಕಾರ್ಯಕ್ರಮವನ್ನು ಒಂದು ಟೆಂಟ್ ಹಾಕಿ ಮಾಡಿದ್ರೆ ಅವೆಲ್ಲ ಟೆಂಟನ್ನು ತೆರವು ಮಾಡಬೇಕಂತ ಒಂದು ಕಡೆ ಪೊಲೀಸರು ಒಂದು ಕಡೆ ಆ ಭಕ್ತಾದಿಗಳಿಗೆ ಮನವಿ ಸಹ ಮಾಡ್ತಿದ್ದಾರೆ. ಬಟ್ ಇದೀಗ ನಾಳೆ ಒಂದು ದಿನ ಕಾರ್ಯಕ್ರಮ ಇದೆ. ನಮಗೆ ನಾಳೆ ನಾಳೆಯೂ ಸಹ ವಿಶೇಷ ಕಾರ್ಯಕ್ರಮ, ಪೂಜೆ ಪುನಸ್ಕಾರ ಇರುತ್ತೆ. ಸಾಕಷ್ಟು ಸಾಕಷ್ಟು ಭಕ್ತಾದಿಗಳು ಬರ್ತವೆ. ಹೀಗಾಗಿ ತೆರವು ಮಾಡೋಕ್ಕಾಗಲ್ಲ ಅಂತ ನಮ್ಮ ಕಡೆ ಭಕ್ತಾದಿಗಳು ಪೊಲೀಸ್ಗೆ ಮನವಿ ಸಹ ಮಾಡಿಕೊಳ್ತಿದ್ದಾರೆ. ಬಟ್ ಇದೀಗ ಪೊಲೀಸರು ಬಂದು ತೆರವು ಮಾಡಲೇಬೇಕು, ಯಾಕಂದರೆ ಭದ್ರತೆ ದೃಷ್ಟಿಯಿಂದ ತುಂಬ ತೊಂದರೆ ಆಗುತ್ತೆ. ಹೀಗಾಗಿ ತೆರವು ಮಾಡಬೇಕಂತ ನಮ್ಮ ಕಡೆ ವಾಗ್ವಾದ, ಒಂದು ಕಡೆ ಮಾತುಕತೆ ನಡೆದಿದೆ. ಬಟ್ ಇದೀಗ ಸಾಕಷ್ಟು ಟ್ರಾಫಿಕ್ ಪೊಲೀಸರು ಬಂದಿದ್ದಾರೆ. ಭಕ್ತಾದಿಗಳು ತೆರವು ಮಾಡ್ತಾರಾ ಇಲ್ವೋದು ಕಾದು ನೋಡಬೇಕಾಗುತ್ತೆ. ಬಟ್ ಪೊಲೀಸರು ಮಾತ್ರ ತೆರವು ಮಾಡಲೇಬೇಕಂತ ಒಂದು ಕಡೆ ಎಚ್ಚರಿಕೆ ಸಹ ನೀಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಟಿ ಜೊತೆ ವೀರೇಶ್, republic kannada, Bengaluru. ಎಸ್, ನಾಳೆ ಪ್ರಧಾನಿ ಮೋದಿ ಅವರು Bengaluru ಇಗೆ ಆಗಮಿಸಿದ್ದಾರೆ. ಹೀಗಾಗಿ ಭದ್ರತೆ ದೃಷ್ಟಿಯಿಂದ ಇಲ್ಲಿ ದೇವಸ್ಥಾನದ ಒಂದು ಕಾರ್ಯಕ್ರಮ ನಡೀತಿದೆ. ಮುತ್ತು ಮಾರಿಯಮ್ಮನ ದೇವಸ್ಥಾನ ಕರಗ ಉತ್ಸವ ನಡೀತಿದೆ. ಬಟ್ ಇದೀಗ ಈ ಟ್ರಾಫಿಕ್ ಪೊಲೀಸರು ತೆರವು ಮಾಡಿ ಅಂತ ನಮ್ಮ ಕಡೆ ಒತ್ತಾಯ ಜೊತೆಗೆ ಮನವಿ ಸಹ ಮಾಡಿಕೊಡ್ತಿದ್ದಾರೆ. ಯಾಕಂದರೆ ನಿನ್ನೆಯಿಂದ ಈ ಒಂದು ಉತ್ಸವ ನಡೀತಿದೆ, ಮುತ್ತು ಮಾರಿಯಮ್ಮನ ದೇವಸ್ಥಾನದ ಕಾರ್ಯಕ್ರಮ ನಡೀತಿದೆ. ಸಾಕಷ್ಟು ಭಕ್ತಾದಿಗಳು ದೇವಿಯ ಕೂರಿಸಿ ಒಂದು ಕಡೆ ಆ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಿದ್ದಾರೆ. ಆದ್ರೆ ಈಗ ನಾಳೆ ಮೋದಿ ಬರುವ ಕಾರಣಕ್ಕೆ ಈ ಒಂದು ದೇವಸ್ಥಾನದಲ್ಲಿರುವ ಕಾರ್ಯಕ್ರಮವನ್ನು ಒಂದು ಟೆಂಟ್ ಹಾಕಿ ಮಾಡಿದ್ರೆ ಅವೆಲ್ಲ ಟೆಂಟನ್ನು ತೆರವು ಮಾಡಬೇಕಂತ ಒಂದು ಕಡೆ ಪೊಲೀಸರು ಒಂದು ಕಡೆ ಆ ಭಕ್ತಾದಿಗಳಿಗೆ ಮನವಿ ಸಹ ಮಾಡ್ತಿದ್ದಾರೆ. ಬಟ್ ಇದೀಗ ನಾಳೆ ಒಂದು ದಿನ ಕಾರ್ಯಕ್ರಮ ಇದೆ. ನಮಗೆ ನಾಳೆ ನಾಳೆಯೂ ಸಹ ವಿಶೇಷ ಕಾರ್ಯಕ್ರಮ, ಪೂಜೆ ಪುನಸ್ಕಾರ ಇರುತ್ತೆ. ಸಾಕಷ್ಟು ಸಾಕಷ್ಟು ಭಕ್ತಾದಿಗಳು ಬರ್ತವೆ. ಹೀಗಾಗಿ ತೆರವು ಮಾಡೋಕ್ಕಾಗಲ್ಲ ಅಂತ ನಮ್ಮ ಕಡೆ ಭಕ್ತಾದಿಗಳು ಪೊಲೀಸ್ಗೆ ಮನವಿ ಸಹ ಮಾಡಿಕೊಳ್ತಿದ್ದಾರೆ. ಬಟ್ ಇದೀಗ ಪೊಲೀಸರು ಬಂದು ತೆರವು ಮಾಡಲೇಬೇಕು, ಯಾಕಂದರೆ ಭದ್ರತೆ ದೃಷ್ಟಿಯಿಂದ ತುಂಬ ತೊಂದರೆ ಆಗುತ್ತೆ. ಹೀಗಾಗಿ ತೆರವು ಮಾಡಬೇಕಂತ ನಮ್ಮ ಕಡೆ ವಾಗ್ವಾದ, ಒಂದು ಕಡೆ ಮಾತುಕತೆ ನಡೆದಿದೆ. ಬಟ್ ಇದೀಗ ಸಾಕಷ್ಟು ಟ್ರಾಫಿಕ್ ಪೊಲೀಸರು ಬಂದಿದ್ದಾರೆ. ಭಕ್ತಾದಿಗಳು ತೆರವು ಮಾಡ್ತಾರಾ ಇಲ್ವೋದು ಕಾದು ನೋಡಬೇಕಾಗುತ್ತೆ. ಬಟ್ ಪೊಲೀಸರು ಮಾತ್ರ ತೆರವು ಮಾಡಲೇಬೇಕಂತ ಒಂದು ಕಡೆ ಎಚ್ಚರಿಕೆ ಸಹ ನೀಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಟಿ ಜೊತೆ ವೀರೇಶ್, republic kannada, Bengaluru. ಎಸ್, ನಾಳೆ ಪ್ರಧಾನಿ ಮೋದಿ ಅವರು Bengaluru ಇಗೆ ಆಗಮಿಸಿದ್ದಾರೆ. ಹೀಗಾಗಿ ಭದ್ರತೆ ದೃಷ್ಟಿಯಿಂದ ಇಲ್ಲಿ ದೇವಸ್ಥಾನದ ಒಂದು ಕಾರ್ಯಕ್ರಮ ನಡೀತಿದೆ. ಮುತ್ತು ಮಾರಿಯಮ್ಮನ ದೇವಸ್ಥಾನ ಕರಗ ಉತ್ಸವ ನಡೀತಿದೆ. ಬಟ್ ಇದೀಗ ಈ ಟ್ರಾಫಿಕ್ ಪೊಲೀಸರು ತೆರವು ಮಾಡಿ ಅಂತ ಒಂದು ಕಡೆ ಒತ್ತಾಯ ಜೊತೆಗೆ ಮನವಿ ಸಹ ಮಾಡಿಕೊಡ್ತಿದ್ದಾರೆ. ಯಾಕಂದ್ರೆ ನಿನ್ನೆಯಿಂದ ಈ ಒಂದು ಉತ್ಸವ ನಡೀತಿದೆ, ಮುತ್ತು ಮಾರಿಯಮ್ಮನ ದೇವಸ್ಥಾನದ ಕಾರ್ಯಕ್ರಮ ನಡೀತಿದೆ. ಸಾಕಷ್ಟು ಭಕ್ತಾದಿಗಳು ದೇವಿಯ ಕೂರಿಸಿ ಒಂದ್ ಕಡೆ ಆ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಿದ್ದಾರೆ. ಆದ್ರೆ ಈಗ ನಾಳೆ ಮೋದಿ ಬರುವ ಕಾರಣಕ್ಕೆ ಈ ಒಂದು ದೇವಸ್ಥಾನದಲ್ಲಿರುವ ಕಾರ್ಯಕ್ರಮವನ್ನ ಒಂದು ಟೆಂಟ್ ಹಾಕಿ ಮಾಡಿದ್ರೆ ಅವೆಲ್ಲ ಟೆಂಟನ್ನು ತೆರವು ಮಾಡ್ಬೇಕಂತ ಒಂದ್ ಕಡೆ ಪೊಲೀಸರು ಒಂದ್ ಕಡೆ ಆ ಭಕ್ತಾದಿಗಳಿಗೆ ಮನವಿ ಸಹ ಮಾಡ್ತಿದ್ದಾರೆ. ಬಟ್ ಇದೀಗ ನಾಳೆ ಒಂದು ದಿನ ಕಾರ್ಯಕ್ರಮ ಇದೆ ನಮಗೆ, ನಾಳೆಕ್ಕೂ ನಾಳೆಯೂ ಸಹ ವಿಶೇಷ ಕಾರ್ಯಕ್ರಮ, ಪೂಜೆ ಪುನಸ್ಕಾರ ಇರುತ್ತೆ, ಸಾಕಷ್ಟು ಸಾಕಷ್ಟು ಭಕ್ತಾದಿಗಳು ಬರ್ತವೆ. ಹೀಗಾಗಿ ತೆರವು ಮಾಡೋಕ್ಕಾಗಲ್ಲ ಅಂತ ನಮ್ಮ ಕಡೆ ಭಕ್ತಾದಿಗಳು ಪೊಲೀಸ್ಗೆ ಮನವಿ ಸಹ ಮಾಡಿಕೊಳ್ತಿದ್ದಾರೆ. ಬಟ್ ಇದೀಗ ಪೊಲೀಸರು ಬಂದು ತೆರವು ಮಾಡಲೇಬೇಕು, ಯಾಕಂದ್ರೆ ಭದ್ರತೆ ದೃಷ್ಟಿಯಿಂದ ತುಂಬಾ ತೊಂದರೆ ಆಗುತ್ತೆ. ಹೀಗಾಗಿ ತೆರವು ಮಾಡ್ಬೇಕಂತ ನಮ್ಮ ಕಡೆ ವಾಗ್ವಾದ ಒಂದ್ ಕಡೆ ಮಾತುಕತೆ ನಡೆದಿದೆ. ಬಟ್ ಇದೀಗ ಸಾಕಷ್ಟು ಟ್ರಾಫಿಕ್ ಪೊಲೀಸರು ಬಂದಿದ್ದಾರೆ. ಭಕ್ತಾದಿಗಳು ತೆರವು ಮಾಡ್ತಾರಾ ಇಲ್ಲವೋ ಕಾದು ನೋಡ್ಬೇಕಾಗತ್ತೆ. ಬಟ್ ಪೊಲೀಸರು ಮಾತ್ರ ತೆರವು ಮಾಡಲೇಬೇಕಂತ ಒಂದ್ ಕಡೆ ಎಚ್ಚರಿಕೆ ಸಹ ನೀಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಟಿ ಜೊತೆ ವೀರೇಶ್, republic kannada, Bengaluru. ಎಸ್, ನಾಳೆ ಪ್ರಧಾನಿ ಮೋದಿ ಅವರು Bengaluru ಇಗೆ ಆಗಮನಿಸಿದ್ದಾರೆ. ಹೀಗಾಗಿ ಭದ್ರತೆ ದೃಷ್ಟಿಯಿಂದ ಇಲ್ಲಿ ದೇವಸ್ಥಾನದ ಒಂದು ಕಾರ್ಯಕ್ರಮ ನಡೀತಿದೆ. ಮುತ್ತು ಮಾರಿಯಮ್ಮನ ದೇವಸ್ಥಾನ ಕರಗ ಉತ್ಸವ ನಡೀತಿದೆ. ಬಟ್ ಇದೀಗ ಈ ಟ್ರಾಫಿಕ್ ಪೊಲೀಸರು ತೆರವು ಮಾಡಿ ಅಂತ ಒಂದ್ ಕಡೆ ಒತ್ತಾಯ ಜೊತೆಗೆ ಮನವಿ ಸಹ ಮಾಡಿಕೊಡ್ತಿದ್ದಾರೆ. ಯಾಕಂದ್ರೆ ನಿನ್ನೆಯಿಂದ ಈ ಒಂದು ಉತ್ಸವ ನಡೀತಿದೆ, ಮುತ್ತು ಮಾರಿಯಮ್ಮನ ದೇವಸ್ಥಾನದ ಕಾರ್ಯಕ್ರಮ ನಡೀತಿದೆ. ಸಾಕಷ್ಟು ಭಕ್ತಾದಿಗಳು ದೇವಿಯ ಕೂರಿಸಿ ಒಂದ್ ಕಡೆ ಆ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಿದ್ದಾರೆ. ಆದ್ರೆ ಈಗ ನಾಳೆ ಮೋದಿ ಬರುವ ಕಾರಣಕ್ಕೆ ಈ ಒಂದು ದೇವಸ್ಥಾನದಲ್ಲಿರುವ ಕಾರ್ಯಕ್ರಮವನ್ನ ಒಂದು ಟೆಂಟ್ ಹಾಕಿ ಮಾಡಿದ್ರೆ ಅವೆಲ್ಲ ಟೆಂಟನ್ನು ತೆರವು ಮಾಡ್ಬೇಕಂತ ಒಂದ್ ಕಡೆ ಪೊಲೀಸರು ಒಂದ್ ಕಡೆ ಆ ಭಕ್ತಾದಿಗಳಿಗೆ ಮನವಿ ಸಹ ಮಾಡ್ತಿದ್ದಾರೆ. ಬಟ್ ಇದೀಗ ನಾಳೆ ಒಂದು ದಿನ ಕಾರ್ಯಕ್ರಮ ಇದೆ ನಮಗೆ, ನಾಳೆಕ್ಕೂ ನಾಳೆಯೂ ಸಹ ವಿಶೇಷ ಕಾರ್ಯಕ್ರಮ, ಪೂಜೆ ಪುನಸ್ಕಾರ ಇರುತ್ತೆ, ಸಾಕಷ್ಟು ಸಾಕಷ್ಟು ಭಕ್ತಾದಿಗಳು ಬರ್ತವೆ. ಹೀಗಾಗಿ ತೆರವು ಮಾಡೋಕ್ಕಾಗಲ್ಲ ಅಂತ ನಮ್ಮ ಕಡೆ ಭಕ್ತಾದಿಗಳು ಪೊಲೀಸ್ಗೆ ಮನವಿ ಸಹ ಮಾಡಿಕೊಳ್ತಿದ್ದಾರೆ. ಬಟ್ ಇದೀಗ ಪೊಲೀಸರು ಬಂದು ತೆರವು ಮಾಡಲೇಬೇಕು, ಯಾಕಂದ್ರೆ ಭದ್ರತೆ ದೃಷ್ಟಿಯಿಂದ ತುಂಬಾ ತೊಂದರೆ ಆಗುತ್ತೆ. ಹೀಗಾಗಿ ತೆರವು ಮಾಡ್ಬೇಕಂತ ನಮ್ಮ ಕಡೆ ವಾಗ್ವಾದ ಒಂದ್ ಕಡೆ ಮಾತುಕತೆ ನಡೆದಿದೆ. ಬಟ್ ಇದೀಗ ಸಾಕಷ್ಟು ಟ್ರಾಫಿಕ್ ಪೊಲೀಸರು ಬಂದಿದ್ದಾರೆ. ಭಕ್ತಾದಿಗಳು ತೆರವು ಮಾಡ್ತಾರಾ ಇಲ್ಲವೋ ಕಾದು ನೋಡ್ಬೇಕಾಗತ್ತೆ. ಬಟ್ ಪೊಲೀಸರು ಮಾತ್ರ ತೆರವು ಮಾಡಲೇಬೇಕಂತ ಒಂದ್ ಕಡೆ ಎಚ್ಚರಿಕೆ ಸಹ ನೀಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಟಿ ಜೊತೆ ವೀರೇಶ್, republic kannada, Bengaluru. ಎಸ್, ನಾಳೆ ಪ್ರಧಾನಿ ಮೋದಿ ಅವರು Bengaluru ಇಗೆ ಆಗಮನಿಸಿದ್ದಾರೆ. ಹೀಗಾಗಿ ಭದ್ರತೆ ದೃಷ್ಟಿಯಿಂದ ಇಲ್ಲಿ ದೇವಸ್ಥಾನದ ಒಂದು ಕಾರ್ಯಕ್ರಮ ನಡೀತಿದೆ. ಮುತ್ತು ಮಾರಿಯಮ್ಮನ ದೇವಸ್ಥಾನ ಕರಗ ಉತ್ಸವ ನಡೀತಿದೆ. ಬಟ್ ಇದೀಗ ಈ ಟ್ರಾಫಿಕ್ ಪೊಲೀಸರು ತೆರವು ಮಾಡಿ ಅಂತ ನಮ್ಮ ಕಡೆ ಒತ್ತಾಯ ಜೊತೆಗೆ ಮನವಿ ಸಹ ಮಾಡಿಕೊಡ್ತಿದ್ದಾರೆ. ಯಾಕಂದ್ರೆ ನಿನ್ನೆಯಿಂದ ಈ ಒಂದು ಉತ್ಸವ ನಡೀತಿದೆ, ಮುತ್ತು ಮಾರಿಯಮ್ಮನ ದೇವಸ್ಥಾನದ ಕಾರ್ಯಕ್ರಮ ನಡೀತಿದೆ. ಸಾಕಷ್ಟು ಭಕ್ತಾದಿಗಳು ದೇವಿಯ ಕೂರಿಸಿ ಒಂದ್ ಕಡೆ ಆ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಿದ್ದಾರೆ. ಆದ್ರೆ ಈಗ ನಾಳೆ ಮೋದಿ ಬರುವ ಕಾರಣಕ್ಕೆ ಈ ಒಂದು ದೇವಸ್ಥಾನದಲ್ಲಿರುವ ಕಾರ್ಯಕ್ರಮವನ್ನ ಒಂದು ಟೆಂಟ್ ಹಾಕಿ ಮಾಡಿದ್ರೆ ಅವೆಲ್ಲ ಟೆಂಟನ್ನು ತೆರವು ಮಾಡ್ಬೇಕಂತ ಒಂದ್ ಕಡೆ ಪೊಲೀಸರು ಒಂದ್ ಕಡೆ ಆ ಭಕ್ತಾದಿಗಳಿಗೆ ಮನವಿ ಸಹ ಮಾಡ್ತಿದ್ದಾರೆ. ಬಟ್ ಇದೀಗ ನಾಳೆ ಒಂದು ದಿನ ಕಾರ್ಯಕ್ರಮ ಇದೆ ನಮಗೆ, ನಾಳೆಕ್ಕೂ ನಾಳೆಯೂ ಸಹ ವಿಶೇಷ ಕಾರ್ಯಕ್ರಮ, ಪೂಜೆ ಪುನಸ್ಕಾರ ಇರುತ್ತೆ, ಸಾಕಷ್ಟು ಸಾಕಷ್ಟು ಭಕ್ತಾದಿಗಳು ಬರ್ತವೆ. ಹೀಗಾಗಿ ತೆರವು ಮಾಡೋಕ್ಕಾಗಲ್ಲ ಅಂತ ನಮ್ಮ ಕಡೆ ಭಕ್ತಾದಿಗಳು ಪೊಲೀಸ್ಗೆ ಮನವಿ ಸಹ ಮಾಡಿಕೊಳ್ತಿದ್ದಾರೆ. ಬಟ್ ಇದೀಗ ಪೊಲೀಸರು ಬಂದು ತೆರವು ಮಾಡಲೇಬೇಕು, ಯಾಕಂದ್ರೆ ಭದ್ರತೆ ದೃಷ್ಟಿಯಿಂದ ತುಂಬಾ ತೊಂದರೆ ಆಗುತ್ತೆ. ಹೀಗಾಗಿ ತೆರವು ಮಾಡ್ಬೇಕಂತ ನಮ್ಮ ಕಡೆ ವಾಗ್ವಾದ ಒಂದ್ ಕಡೆ ಮಾತುಕತೆ ನಡೆದಿದೆ. ಬಟ್ ಇದೀಗ ಸಾಕಷ್ಟು ಟ್ರಾಫಿಕ್ ಪೊಲೀಸರು ಬಂದಿದ್ದಾರೆ. ಭಕ್ತಾದಿಗಳು ತೆರವು ಮಾಡ್ತಾರಾ ಇಲ್ಲವೋ ಕಾದು ನೋಡ್ಬೇಕಾಗತ್ತೆ. ಬಟ್ ಪೊಲೀಸರು ಮಾತ್ರ ತೆರವು ಮಾಡಲೇಬೇಕಂತ ಒಂದ್ ಕಡೆ ಎಚ್ಚರಿಕೆ ಸಹ ನೀಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಟಿ ಜೊತೆ ವೀರೇಶ್, republic kannada, Bengaluru. ಎಸ್, ನಾಳೆ ಪ್ರಧಾನಿ ಮೋದಿ ಅವರು Bengaluru ಇಗೆ ಆಗಮನಿಸಿದ್ದಾರೆ. ಹೀಗಾಗಿ ಭದ್ರತೆ ದೃಷ್ಟಿಯಿಂದ ಇಲ್ಲಿ ದೇವಸ್ಥಾನದ ಒಂದು ಕಾರ್ಯಕ್ರಮ ನಡೀತಿದೆ. ಮುತ್ತು ಮಾರಿಯಮ್ಮನ ದೇವಸ್ಥಾನ ಕರಗ ಉತ್ಸವ ನಡೀತಿದೆ. ಬಟ್ ಇದೀಗ ಈ ಟ್ರಾಫಿಕ್ ಪೊಲೀಸರು ತೆರವು ಮಾಡಿ ಅಂತ ಒಂದು ಕಡೆ ಒತ್ತಾಯ ಜೊತೆಗೆ ಮನವಿ ಸಹ ಮಾಡಿಕೊಡ್ತಿದ್ದಾರೆ. ಯಾಕಂದ್ರೆ ನಿನ್ನೆಯಿಂದ ಈ ಒಂದು ಉತ್ಸವ ನಡೀತಿದೆ, ಮುತ್ತು ಮಾರಿಯಮ್ಮನ ದೇವಸ್ಥಾನದ ಕಾರ್ಯಕ್ರಮ ನಡೀತಿದೆ. ಸಾಕಷ್ಟು ಭಕ್ತಾದಿಗಳು ದೇವಿಯ ಕೂರಿಸಿ ಒಂದ್ ಕಡೆ ಆ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಿದ್ದಾರೆ. ಆದ್ರೆ ಈಗ ನಾಳೆ ಮೋದಿ ಬರುವ ಕಾರಣಕ್ಕೆ ಈ ಒಂದು ದೇವಸ್ಥಾನದಲ್ಲಿರುವ ಕಾರ್ಯಕ್ರಮವನ್ನ ಒಂದು ಟೆಂಟ್ ಹಾಕಿ ಮಾಡಿದ್ರೆ ಅವೆಲ್ಲ ಟೆಂಟನ್ನು ತೆರವು ಮಾಡ್ಬೇಕಂತ ಒಂದ್ ಕಡೆ ಪೊಲೀಸರು ಒಂದ್ ಕಡೆ ಆ ಭಕ್ತಾದಿಗಳಿಗೆ ಮನವಿ ಸಹ ಮಾಡ್ತಿದ್ದಾರೆ. ಬಟ್ ಇದೀಗ ನಾಳೆ ಒಂದು ದಿನ ಕಾರ್ಯಕ್ರಮ ಇದೆ, ನಮಗೆ ನಾಳೆ ನಾಳೆಯೂ ಸಹ ವಿಶೇಷ ಕಾರ್ಯಕ್ರಮ, ಪೂಜೆ ಪುನಸ್ಕಾರ ಇರುತ್ತೆ, ಸಾಕಷ್ಟು ಸಾಕಷ್ಟು ಭಕ್ತಾದಿಗಳು ಬರ್ತವೆ. ಹೀಗಾಗಿ ತೆರವು ಮಾಡೋಕ್ಕಾಗಲ್ಲ ಅಂತ ನಮ್ಮ ಕಡೆ ಭಕ್ತಾದಿಗಳು ಪೊಲೀಸ್ಗೆ ಮನವಿ ಸಹ ಮಾಡಿಕೊಳ್ತಿದ್ದಾರೆ. ಬಟ್ ಇದೀಗ ಪೊಲೀಸರು ಬಂದು ತೆರವು ಮಾಡಲೇಬೇಕು, ಯಾಕಂದ್ರೆ ಭದ್ರತೆ ದೃಷ್ಟಿಯಿಂದ ತುಂಬಾ ತೊಂದರೆ ಆಗುತ್ತೆ. ಹೀಗಾಗಿ ತೆರವು ಮಾಡ್ಬೇಕಂತ ಒಂದ್ ಕಡೆ ವಾಗ್ವಾದ, ಒಂದ್ ಕಡೆ ಮಾತುಕತೆ ನಡೆದಿದೆ. ಬಟ್ ಇದೀಗ ಸಾಕಷ್ಟು ಟ್ರಾಫಿಕ್ ಪೊಲೀಸರು ಬಂದಿದ್ದಾರೆ. ಭಕ್ತಾದಿಗಳು ತೆರವು ಮಾಡ್ತಾರಾ ಇಲ್ವೋ ಕಾದು ನೋಡ್ಬೇಕಾಗತ್ತೆ. ಬಟ್ ಪೊಲೀಸರು ಮಾತ್ರ ತೆರವು ಮಾಡಲೇಬೇಕಂತ ಒಂದ್ ಕಡೆ ಎಚ್ಚರಿಕೆ ಸಹ ನೀಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಟಿ ಜೊತೆ ವೀರೇಶ್, republic kannada, Bengaluru. ಎಸ್, ನಾಳೆ ಪ್ರಧಾನಿ ಮೋದಿ ಅವರು Bengaluru ಇಗೆ ಆಗಮಿಸಿದ್ದಾರೆ. ಹೀಗಾಗಿ ಭದ್ರತೆ ದೃಷ್ಟಿಯಿಂದ ಇಲ್ಲಿ ದೇವಸ್ಥಾನದ ಒಂದು ಕಾರ್ಯಕ್ರಮ ನಡೀತಿದೆ, ಮುತ್ತು ಮಾರಿಯಮ್ಮನ ದೇವಸ್ಥಾನ ಕರಗ ಉತ್ಸವ ನಡೀತಿದೆ. ಬಟ್ ಇದೀಗ ಈ ಟ್ರಾಫಿಕ್ ಪೊಲೀಸರು ತೆರವು ಮಾಡಿ ಅಂತ ಒಂದ್ ಕಡೆ ಒತ್ತಾಯ ಜೊತೆಗೆ ಮನವಿ ಸಹ ಮಾಡಿಕೊಡ್ತಿದ್ದಾರೆ. ಯಾಕಂದ್ರೆ ನಿನ್ನೆಯಿಂದ ಈ ಒಂದು ಉತ್ಸವ ನಡೀತಿದೆ, ಮುತ್ತು ಮಾರಿಯಮ್ಮನ ದೇವಸ್ಥಾನದ ಕಾರ್ಯಕ್ರಮ ನಡೀತಿದೆ. ಸಾಕಷ್ಟು ಭಕ್ತಾದಿಗಳು ದೇವಿಯ ಕೂರಿಸಿ ಒಂದ್ ಕಡೆ ಆ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಿದ್ದಾರೆ. ಆದ್ರೆ ಈಗ ನಾಳೆ ಮೋದಿ ಬರುವ ಕಾರಣಕ್ಕೆ ಈ ಒಂದು ದೇವಸ್ಥಾನದಲ್ಲಿರುವ ಕಾರ್ಯಕ್ರಮವನ್ನ ಒಂದು ಟೆಂಟ್ ಹಾಕಿ ಮಾಡಿದ್ರೆ ಅವೆಲ್ಲ ಟೆಂಟನ್ನು ತೆರವು ಮಾಡ್ಬೇಕಂತ ಒಂದ್ ಕಡೆ ಪೊಲೀಸರು ಒಂದ್ ಕಡೆ ಆ ಭಕ್ತಾದಿಗಳಿಗೆ ಮನವಿ ಸಹ ಮಾಡ್ತಿದ್ದಾರೆ. ಬಟ್ ಇದೀಗ ನಾಳೆ ಒಂದು ದಿನ ಕಾರ್ಯಕ್ರಮ ಇದೆ, ನಮಗೆ ನಾಳೆ ನಾಳೆಯೂ ಸಹ ವಿಶೇಷ ಕಾರ್ಯಕ್ರಮ, ಪೂಜೆ ಪುನಸ್ಕಾರ ಇರುತ್ತೆ, ಸಾಕಷ್ಟು ಸಾಕಷ್ಟು ಭಕ್ತಾದಿಗಳು ಬರ್ತವೆ. ಹೀಗಾಗಿ ತೆರವು ಮಾಡೋಕ್ಕಾಗಲ್ಲ ಅಂತ ನಮ್ಮ ಕಡೆ ಭಕ್ತಾದಿಗಳು ಪೊಲೀಸ್ಗೆ ಮನವಿ ಸಹ ಮಾಡಿಕೊಳ್ತಿದ್ದಾರೆ. ಬಟ್ ಇದೀಗ ಪೊಲೀಸರು ಬಂದು ತೆರವು ಮಾಡಲೇಬೇಕು, ಯಾಕಂದ್ರೆ ಭದ್ರತೆ ದೃಷ್ಟಿಯಿಂದ ತುಂಬಾ ತೊಂದರೆ ಆಗುತ್ತೆ. ಹೀಗಾಗಿ ತೆರವು ಮಾಡ್ಬೇಕಂತ ಒಂದ್ ಕಡೆ ವಾಗ್ವಾದ, ಒಂದ್ ಕಡೆ ಮಾತುಕತೆ ನಡೆದಿದೆ. ಬಟ್ ಇದೀಗ ಸಾಕಷ್ಟು ಟ್ರಾಫಿಕ್ ಪೊಲೀಸರು ಬಂದಿದ್ದಾರೆ. ಭಕ್ತಾದಿಗಳು ತೆರವು ಮಾಡ್ತಾರಾ ಇಲ್ವೋ ಕಾದು ನೋಡ್ಬೇಕಾಗತ್ತೆ. ಬಟ್ ಪೊಲೀಸರು ಮಾತ್ರ ತೆರವು ಮಾಡಲೇಬೇಕಂತ ಒಂದ್ ಕಡೆ ಎಚ್ಚರಿಕೆ ಸಹ ನೀಡಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಹೇಶ್ ಟಿ ಜೊತೆ ವೀರೇಶ್, republic kannada, Bengaluru.